ಕರ್ನಾಟಕ ಹಾಲು ಮಹಾಮಂಡಳಿ ಹಾಗೂ ಚಾಮರಾಜನಗರ ಜಿಲ್ಲಾ ಹಾಲು ಒಕ್ಕೂಟದ ಸಹಯೋಗದೊಂದಿಗೆ ಗುಂಡ್ಲುಪೇಟೆಯಲ್ಲಿ ಸ್ಥಾಪಿಸಲಾಗಿರುವ ನೂತನ ನಂದಿನಿ ಕೆಫೆ ಕೇಂದ್ರವನ್ನು ಪಶುಸಂಗೋಪನೆ ಹಾಗೂ ರೇಷ್ಮೆ ಸಚಿವ ಕೆ ವೆಂಕಟೇಶ್ ನಿನ್ನೆ ಉದ್ಘಾಟಿಸಿದರು.
Okay sir.
ತಯಾರು ಮಾಡಿ
ಬಳಿಕ ಸಚಿವರು, ಜಿಲ್ಲಾ ಹಾಲು ಒಕ್ಕೂಟಗಳಲ್ಲಿ ಹಾಲಿನ ಸಂಗ್ರಹಣೆ ಹೆಚ್ಚಿದ್ದು ಅನೇಕ ಉತ್ಪನ್ನಗಳನ್ನು ತಯಾರು ಮಾಡುತ್ತಿವೆ. ಇವುಗಳಿಗೆ ಸ್ಥಳೀಯವಾಗಿ ಮಾರುಕಟ್ಟೆ ಕಲ್ಪಿಸುವ ದೃಷ್ಟಿಯಿಂದ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ರಾಜ್ಯಾದ್ಯಂತ ಈ ಕೇಂದ್ರಗಳನ್ನು ತೆರೆಯಲಾಗುವುದು ಎಂದು ತಿಳಿಸಿದರು.
ಇದು ಜನರಿಗೆ ಉಪಯೋಗ ಆಗೋ ದೃಷ್ಟಿಯಿಂದ ನಾವು ಈ ಕೆಫೆ ಮೂವ್ಗಳನ್ನು ಮಾಡ್ತೀವಿ. ಹೀಗೆ ಅಂತ ಅವರವ್ರದ್ದೇ ಆದಂಥ ವಿಶಿಷ್ಟವಾದಂಥ ಪದಾರ್ಥಗಳನ್ನ ಆ ಜಿಲ್ಲೆಗಳಲ್ಲಿ, ಆ ಪ್ರಾಂತ್ಯಗಳಲ್ಲಿ ಏನಿದೆ ಅದನ್ನು ಮಾಡ್ತಾರೆ. ಎಲ್ಲ ಕಡೆ ಹಂಚಿ ಎಲ್ಲ ಒಂದು ಕೆಫೆ ಮೂವ್ ಅಂತ ಮಾಡಿ ಅಲ್ಲಿ ಎಲ್ಲ ಪದಾರ್ಥಗಳು ಮಾರಾಟ ಮಾಡ್ತಕ್ಕಂಥ ಕೇಂದ್ರ.
ಚಾಮರಾಜನಗರ ಹಾಲು ಒಕ್ಕೂಟದಲ್ಲಿ ಪ್ರತಿದಿನ ಅಂದಾಜು 3 ಲಕ್ಷ ಲೀಟರ್ ಹಾಲು ಉತ್ಪಾದನೆ ಆಗ್ತಾ ಇದೆ.
ದೂರದರ್ಶನದೊಂದಿಗೆ ಚಾಮರಾಜನಗರ ಜಿಲ್ಲಾ ಹಾಲು ಒಕ್ಕೂಟದ ವ್ಯವಸ್ಥಾಪಕ ನಿರ್ದೇಶಕ ಕೆ ರಾಜ್ಕುಮಾರ್, ಜಿಲ್ಲೆಯಲ್ಲಿ ಪ್ರತಿನಿತ್ಯ 3 ಲಕ್ಷ ಲೀಟರ್ ಹಾಲು ಉತ್ಪಾದನೆಯಾಗುತ್ತಿದ್ದು, ಒಂದೇ ಸೂರಿನಡಿ ನಂದಿನಿಯ ಎಲ್ಲ ಉತ್ಪನ್ನಗಳನ್ನು ಗ್ರಾಹಕರಿಗೆ ತಲುಪಿಸಲಾಗುತ್ತಿದೆ ಎಂದು ಹೇಳಿದರು.
ಆ ಹಾಲನ್ನು ನಾವು ಸ್ಥಳೀಯವಾಗಿ ನಮ್ಮ ಚಾಮರಾಜನಗರ ಜಿಲ್ಲೆ ಮತ್ತು ಹೊರರಾಜ್ಯವಾದ ತಮಿಳುನಾಡು ಮತ್ತು ಕೇರಳದಲ್ಲಿ ಮಾರಾಟ ಮಾಡ್ತಾ ಇದ್ದೀವಿ. ಒಟ್ಟಾರೆ ಹಾಲು, ಮೊಸರು ಮತ್ತು ಹಾಲಿನ ಉತ್ಪನ್ನಗಳ ರೂಪದಲ್ಲಿ ಬಂದಿರೋ ಹಾಲನ್ನು ಅದೇ ರೀತಿ ವಿಲೇವಾರಿ ಮಾಡುವ ಉದ್ದೇಶದಿಂದ UHT ಹಾಲಂತಲೂ ಪ್ರೊಡಕ್ಷನ್ ಮಾಡಿ ಪ್ರತಿದಿನ 1 ಲಕ್ಷ ಲೀಟರ್ UHT ಹಾಲು, ಗುಡ್ ಲೈಫ್ ಹಾಲನ್ನು ಮಾರಾಟ ಮಾಡ್ತೇವೆ. ಅದರೊಂದಿಗೆ ಗ್ರಾಹಕರಿಗೆ ಈಗ ಮಾರುಕಟ್ಟೆಯಲ್ಲಿ ಬದಲಾಗುತ್ತಿರುವ ಬೇಡಿಕೆಗಳನ್ನು ಅನುಸರಿಸಿ ನಾವು ನಂದಿನಿ ಉತ್ಪನ್ನಗಳ ಜೊತೆಗೆ ಐಸ್ ಕ್ರೀಮ್ ನಾವು ಇಲ್ಲಿ ಉತ್ಪಾದನೆ ಮಾಡಿಬಿಟ್ಟು ಅವ್ರಿಗೆ ನಾವು ವಿತರಣೆ ಮಾಡ್ತೇವೆ.
ಪ್ರವಾಸಿ ತಾಣಗಳು ಈ ಕಡೆ ಭಾಗದಲ್ಲಿ ಇರೋದ್ರಿಂದ ಹೆಚ್ಚಿನ ಪ್ರವಾಸಿಗರು ಈ ಭಾಗದಲ್ಲಿ ಓಡಾಡೋದ್ರಿಂದ ಅವರಿಗೆ ಅನುಕೂಲವಾಗಲಿ ಅಂತೇಳಿ ನಮ್ಮ ಚಾಮೂಲ್ ಮತ್ತು KMF ಅವರ ಒಂದು ಸಹಾಯದಿಂದ ಈ ಒಂದು ಕೆಫೆ ಮೂವನ್ನು ಇಂದು ಈ ಒಂದು ಸ್ಥಳದಲ್ಲಿ ಉದ್ಘಾಟನೆ ಮಾಡಲಾಗ್ತಾ ಇದೆ.
ಚಾಮುಲ್ ನಿರ್ದೇಶಕ ನಂಜುಂಡ ಪ್ರಸಾದ್, ತಮಿಳುನಾಡು ಹಾಗೂ ಕೇರಳ ರಾಜ್ಯಗಳಿಗೆ ತೆರಳುವ ಪ್ರವಾಸಿಗರು ನಂದಿನಿ ಉತ್ಪನ್ನಗಳನ್ನು ಸದ್ಬಳಕೆ ಮಾಡಿಕೊಳ್ಳಬಹುದು ಎಂದು ತಿಳಿಸಿದರು.
ಇದರ ಉಪಯೋಗ ಬಹಳಷ್ಟು ಪ್ರವಾಸಿಗರಿಗೆ ಹೆಚ್ಚಿನ ರೀತಿಯಲ್ಲಿ ಇಲ್ಲಿ ಸಿಗುವಂತದ್ದಾಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.